ನಮ್ಮ ಮಗುವಿನ ತೂಕ ಸರಿಯಾಗಿದೆಯಾ, ನಮ್ಮ ಮಗುವಿನ ಹೈಟ್ ಸರಿ ಇದೆಯಾ, ನಮ್ಮ ಮಗು ಕರೆಕ್ಟಾಗಿ ಊಟ ಮಾಡ್ತಾ ಇದೆಯಾ ಅಂತ ಎಲ್ಲ ಪೋಷಕರು ಗಮನ ಕೊಡ್ತಾರೆ. ಆದರೆ ನಮ್ಮ ಮಗುವಿನಲ್ಲಿ ಮೋಟಾರ್ ಸ್ಕಿಲ್ ಡೆವಲಪ್ಮೆಂಟ್ ಚೆನ್ನಾಗಿ ಆಗ್ತಾ ಇದೆಯಾ, ಕಲಿಕಾ ಶಕ್ತಿ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಿದೆಯಾ, ಅಥವಾ ಸೆನ್ಸರಿ ಡೆವಲಪ್ಮೆಂಟ್ ಚೆನ್ನಾಗಿ ಆಗ್ತಿದೆಯಾ ಅಂತ ಹೆಚ್ಚಿನ ಪೋಷಕರು ಆ ಕಡೆ ಗಮನ ಕೊಡೋದೇ ಇಲ್ಲ. ಮನೆಯಲ್ಲಿ ತಂದೆನೋ ಅಥವಾ ತಾಯಿನೋ ಮಗುವಿಗೆ ಓದು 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 ಅಂತ ಯಾವಾಗಲೂ ಮಕ್ಳುಗಳಿಗೆ ಹೇಳೋದ್ರಿಂದ ಮಕ್ಕಳುಗಳು ಓದ್ತಾರ? ಅದು ಇಂಪಾಸಿಬಲ್. ಸೊ ನಾವು ಕೆಲವೊಂದು ಸ್ಟೆಪ್ಗಳಿರುತ್ತೆ, ಈ 10 ಸ್ಟೆಪ್ಗಳನ್ನ ಮೊದಲು ಫಾಲೋ ಮಾಡಬೇಕು. ಇದರಿಂದ ಮಕ್ಕಳುಗಳಲ್ಲಿ ಓದುವಂಥ ಒಂದು ಆಸಕ್ತಿ ಬೆಳೆಯುತ್ತೆ, ಓದೋದನ್ನ ಅಭ್ಯಾಸ ಮಾಡ್ಕೋತಾರೆ. ಸೊ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಮಕ್ಕಳುಗಳಿಗೆ ಯಾವ ಥರ ನೀವು ಓದಿನಲ್ಲಿ ಆಸಕ್ತಿಯನ್ನು ಬೆಳೆಸ್ಬೋದು 10 ಸ್ಟೆಪ್ಗಳನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಮಸ್ತೆ Karnataka, welcome to my YouTube channel world record holder Manasmita. ನಾವು ಈ ವಿಡಿಯೋದಲ್ಲಿ ಮಕ್ಕಳಿಗೆ ಮನೆಯಲ್ಲಿ ಓದುವಂತಹ ಒಂದು ಅಭ್ಯಾಸನ ಯಾವ ಥರ ಬೆಳೆಸೋದು, ಓದಿನ ಕಡೆ ಆಸಕ್ತಿಯನ್ನು ಯಾವ ಥರ ರೂಢಿಸೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. 10 ಸ್ಟೆಪ್ಗಳನ್ನ ನಾವು ಫಾಲೋ ಮಾಡಬೇಕು. ಅದರಲ್ಲಿ ಮೊದಲನೇದು, ಮನೆಯೇ ಪಾಠಶಾಲೆ ಆಗಬೇಕು. ಅಂದರೆ ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅನ್ನೋ ವರ್ಡ್ಸ್ಗಳನ್ನ ನೀವು ಕೂಡ ಕೇಳೇ ಇರ್ತೀರ. ಸೊ ಮೊದಲು ಮಗುವಿಗೆ ಮನೆ ಅನ್ನೋದು ಒಂದು ಪಾಠಶಾಲೆ ಆಗಬೇಕು. ಯಾವ ಥರ ಅಂತಂದರೆ, ಈಗ ಆಲ್ರೆಡಿ ಅಣ್ಣ ಅಕ್ಕಂದಿರು ದೊಡ್ಡೋರು ಏನಾದರೂ ಇದ್ದರೆ, ಈಗ ಆಲ್ರೆಡಿ ಒಂದು 5th 6th standard ಓದ್ತಾ ಇರುವಂಥ ಮಕ್ಕಳು ಮನೇಲಿದ್ದರೆ ಏನು ಮಾಡಬೇಕು? ಸ್ಕೂಲಿಂದ ಬಂದಿದ ತಕ್ಷಣ ಆ ಮಕ್ಕಳುಗಳು ಪುಸ್ತಕನ ಇಟ್ಕೊಂಡು ಓದೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಾಗ ಚಿಕ್ಕ ಚಿಕ್ಕ ಮಕ್ಕಳುಗಳು ಇನ್ನೂ ಬರೀಲಿಕ್ಕೂ ಕೂಡ ಬರ್ದಲ್ಲಿರುವಂಥ ಮಕ್ಕಳುಗಳು ಏನು ಮಾಡುತ್ತೆ, ಸ್ಲೇಟ್ ಅಥವಾ ಒಂದು ಪೆನ್ಸಿಲ್ನ ತೊಗೊಂಡ್ಬಿಟ್ಟು ಅಟ್ಲೀಸ್ಟ್ ಏನೂ ಬರಲಿಲ್ಲ ಅಂತಂದು ಸ್ಕ್ರಿಬಲ್ ಗೀಚಾದರೂ ಹಾಕುತ್ತೆ. ಏನು ಓದಲಿಕ್ಕೆ ಬರೀಲಿಕ್ಕೆ ಬರಲಿಲ್ಲ ಅಂತಂದ್ರು, ಓ ಅಕ್ಕ, ನಮ್ಮ ಅಕ್ಕ ಓದ್ತಾ ಇದ್ದಾರೆ, ನಮ್ಮ ಅಣ್ಣ ಓದ್ತಾ ಇದ್ದಾರೆ, ನಾನು ಜೊತೆಯಲ್ಲಿ ಓದಬೇಕು ಅಂದ್ಬಿಟ್ಟು ಓದ್ಲಿಕ್ಕೆ ಬರಲಿಲ್ಲ ಅಂದ್ರೂ ಗೀಚ್ ಹಾಕೋದು, ಈ ಥರ ಓದಲಿಕ್ಕೆ ಇಷ್ಟಪಡ್ತಾ ಇರ್ತವೆ. ಹಾಗೆ ತಂದೆ ತಾಯಿ ಏನು ಮಾಡ್ತಾರೆ, ಈಗ ಮನೆಯಲ್ಲಿ ಮೂರೊತ್ತು ಮೊಬೈಲ್ನ ಇಟ್ಕೊಂಡು ಕೂತ್ಕೊಂಡ್ರೆ ಮಕ್ಕಳು ಏನು ಮಾಡ್ತವೆ, ನನಗೂ ಮೊಬೈಲ್ ಬೇಕು, ನನಗೂ ಮೊಬೈಲ್ ಕೊಡಿ, ನಾನು ಗೇಮ್ ಆಡಬೇಕು, ನಾನು ಕಾರ್ಟೂನ್ ನೋಡಬೇಕು ಅಂತ ಅವು ಕೂಡ ಅದನ್ನೇ ಕೇಳ್ತವೆ. ಅದ್ರ ಬದಲಾಗಿ ತಾಯಿ ತಂದೆ ಕೆಲವೊಂದು ಪುಸ್ತಕಗಳನ್ನ ಅಥವಾ ನ್ಯೂಸ್ ಪೇಪರ್ಗಳನ್ನ ಓದ್ತಾ ಇದ್ದಾಗ ಆ ಮಕ್ಕಳುಗಳಿಗಿನ್ನೂ ಓದೋದಕ್ಕೆ ಬರಲಿಲ್ಲ ಅಂತ ಅಂದರೆ ಕೂಡ ಕೆಲವೊಂದು ಪುಸ್ತಕಗಳನ್ನ ನ್ಯೂಸ್ ಪೇಪರ್ಗಳನ್ನ ಕೈಲಿ ಇಟ್ಕೊಂಡು ಅದರಲ್ಲಿರೋ ಚಿತ್ರಗಳನ್ನೆಲ್ಲ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಮರ, ಇದು ಗಿಡ, ಇದು ಯಾರು ಅನ್ನೋದನ್ನ ಮಕ್ಕಳುಗಳು ಅಟ್ಲೀಸ್ಟ್ ಅವ್ರಿಗೆ ಓದೋದಕ್ಕೆ ಬರಲಿಲ್ಲ ಅಂತ ಅಂದರೂ ಕೂಡ ಅದರಲ್ಲಿರುವಂಥ ಕೆಲವೊಂದು ವಸ್ತುಗಳನ್ನ ಐಡೆಂಟಿಫೈ ಮಾಡಲಿಕ್ಕೆ ಚಿಕ್ಕ ವಯಸ್ಸಿಂದನೇ ಸ್ಟಾರ್ಟ್ ಮಾಡ್ತವೆ. ಸೊ ಮಕ್ಕಳುಗಳಿಗೆ ಮೊದಲು ಮನೆ ಅನ್ನೋದು ಪಾಠಶಾಲೆ ಆಗಬೇಕು. ಎರಡನೇದು ಬಂದ್ಬಿಟ್ಟು ಮಕ್ಕಳಿಗೆ ಕಲಿಕಾ ವಾತಾವರಣ ಸೃಷ್ಟಿ ಮಾಡಬೇಕು. ಯಾವ ಥರ ಕಲಿಕಾ ವಾತಾವರಣ ಅಂತಂದರೆ, ನಾನು ಈಗಾಗಲೇ ಹೇಳ್ದಾಗೆ ಮಕ್ಕಳುಗಳು ನಾವು ಏನು ಮಾಡ್ತೇವೆ ಅದನ್ನು ನೋಡಿಬಿಟ್ಟು ಕಲಿತಾ ಇರ್ತವೆ, ವಿಜುವಲ್ ಲರ್ನರ್ಸ್ ಆಗಿರ್ತವೆ. ಈಗ ತಂದೆ ತಾಯಿ ಅಥವಾ ಅಜ್ಜಿ ತಾತ ಅಥವಾ ಮನೆಯಲ್ಲಿ ಅಕ್ಕ ಅಣ್ಣ ಈ ಥರ ದೊಡ್ಡವರಿದ್ದರೆ ಅವರೆಲ್ಲ ಏನು ಮಾಡ್ತಾರೆ ಅದನ್ನು ನೋಡಿಬಿಟ್ಟು ಅನುಕರಣೆ ಮಾಡಲಿಕ್ಕೆ ಮಕ್ಕಳುಗಳು ಇಷ್ಟಪಡ್ತವೆ. ಅವು ಏನಾದರೂ ಓದ್ತಾ ಇದ್ದರೆ ಅವು ಮಕ್ಕಳುಗಳು ಕೂಡ ಓದಬೇಕು ಅನ್ನೋ ಆಸಕ್ತಿ ಬರುತ್ತೆ. ಈಗ ತಂದೆ ತಾಯಿನೂ ಓದೋದಕ್ಕೆ ಏನಾದರೂ ಒಂದು ಅಟ್ಲೀಸ್ಟ್ ಒಂದು ಪುಸ್ತಕನ ಕೈಲಿ ಇಟ್ಕೊಂಡು ಕೂತ್ಕೊಂಡಿದ್ರೆ ಅವುಗಳಿಗೂ ಕೂಡ ಆ ಪುಸ್ತಕದಲ್ಲಿ ಏನಿದೆ, ನಮ್ಮ ತಂದೆ ತಾಯಿ ಯಾಕೆ ಆ ಪುಸ್ತಕನ ಕೈಲಿ ಇಟ್ಕೊಂಡಿದ್ದಾರೆ, ನಾನು ಕೂಡ ಅದ್ರಲ್ಲಿ ಏನಿದೆ ಅನ್ನೋ ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿ, ಆಸಕ್ತಿ ಬರುತ್ತೆ. ಓದೋದಕ್ಕೆ ಬರಲಿಲ್ಲ ಅಂತಂದ್ರೂ ಕೂಡ ಅದರಲ್ಲಿರೋ ಕೆಲವೊಂದು ಪಿಕ್ಚರ್ಸ್ಗಳನ್ನ ಮಕ್ಕಳುಗಳು ನೋಡಲಿಕ್ಕೆ ಇಷ್ಟಪಡ್ತಾರೆ. ಮಕ್ಕಳುಗಳಿಗೆ ಕಲಿಕಾ ವಾತಾವರಣ ಯಾಕೆ ಎಷ್ಟೊಂದು ಇಂಪಾರ್ಟೆಂಟ್ ಅಂದರೆ, ಸ್ಕೂಲಲ್ಲಿ ಮಕ್ಕಳುಗಳು ಎಷ್ಟು ಅವರ್ ಇರ್ತವೆ? 8 ಅವರ್ಸ್ ಇರ್ತವೆ ಅಷ್ಟೇ. ಒಂದು ದಿನದಲ್ಲಿ 24 ಅವರ್ಸಲ್ಲಿ 8 ಗಂಟೆ ಅಷ್ಟೇ ಮಕ್ಕಳುಗಳು ಶಾಲೆಯಲ್ಲಿರ್ತವೆ. ಆದರೆ ಮಿಕ್ಕಿದಷ್ಟು ಟೈಮ್ ಏನು ಮಾಡ್ತಾರೆ, ಮಕ್ಕಳುಗಳು ಮನೇಲೇ ಇರ್ತವೆ. ಸೊ ಮನೆಯಲ್ಲೂ ಕೂಡ ಆ ಪಾಠಶಾಲೆಯಲ್ಲಿರುವಂಥ ಒಂದು ವಾತಾವರಣ ಕ್ರಿಯೇಟ್ ಆಗಬೇಕು. ಆವಾಗ ಮಕ್ಕಳುಗಳಿಗೆ ಓದೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಸೊ ನಾವುಗಳು ಅಂದರೆ ದೊಡ್ಡೋರು ಮಕ್ಕಳ ಮುಂದೆ ಓದೋದಕ್ಕೆ ಸಂಬಂಧಪಟ್ಟಾಗೇನೆ ಆ್ಯಕ್ಟಿವಿಟೀಸ್ಗಳನ್ನ ಮಾಡ್ತಾ ಇರಬೇಕು. ಅವಾಗ ಏನು ಮಾಡುತ್ತೆ, ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ಓಕೆ ಸಂಜೆ ಹೆಂಗಾದ್ರೆ ಪುಸ್ತಕನ ನಾನು ಇಟ್ಕೊಂಡು ಓದಬೇಕು, ಅದೇ ಅಯ್ಯೋ ಮಕ್ಳುಗಳು ಓದೋಕೆ ಬರಲಿಲ್ಲ ಅಂತಂದ್ರೂ ಪುಸ್ತಕಗಳನ್ನ ಇಟ್ಕೊಂಡು ಕೂತ್ಕೋತವೆ. ಮೂರನೇದು, ಮಕ್ಕಳಿಗೆ ಮಾದರಿ ಆಗಬೇಕು. ಬರೀ ನಾವು ಪೋಷಕರು ನಾವು ಇವಾಗ ಹೋಗ್ಬಿಟ್ಟು ತಂದೆ ಆಗಿರ್ಬೋದು ತಾಯಿ ಆಗಿರೋದು ಮಕ್ಳುಗಳಿಗೆ ನೀನು ಓದ್ತಾ ಇಲ್ಲ, ಓದು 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 ಓದು, ಯಾವಾಗಲೂ ಓದು ಅಂತ ಹೇಳ್ತಾ ಇರೋದ್ರಿಂದ ಪಾಪ ಮಕ್ಳುಗಳು ಓದೋದಕ್ಕಾಗತ್ತಾ? ಈ ಅಕ್ಕಪಕ್ಕದ ಮನೆ ಮಕ್ಳುಗಳನ್ನೆಲ್ಲ ತೋರಿಸ್ಬಿಟ್ಟು ನೋಡು ಆ ಮಗುನ ನೋಡು, ಸ್ಕೂಲ್ಗೆ ಟಾಪರ್, ಅಷ್ಟೊಂದು ಮಾರ್ಕ್ಸ್ನ ತಗೊಂಡಿದ್ದಾರೆ, ನೀನು ತಗೋತಾ ಇಲ್ಲ, ಈ ಥರ ಎಲ್ಲ ಕೆಲವೊಂದು ಪೇರೆಂಟ್ಸ್ಗಳು ತಮ್ಮ ಮಕ್ಳುಗಳಿಗೆ ಹೇಳ್ತಾ ಇರ್ತಾರೆ. ಅಥವಾ ಮನೆಯಲ್ಲೇ ದೊಡ್ಡ ಮಕ್ಕಳಿದ್ರೆ, ಈಗ ಅಕ್ಕನೋ ಅಥವಾ ಅಣ್ಣನೋ ಇದ್ರೆ, ನೋಡು ನಿಮ್ಮ ಅಕ್ಕ ಇಷ್ಟೊಂದು ಮಾರ್ಕ್ಸ್ ತಗೊಂಡಿದ್ದಾರೆ, ನಿಮ್ಮ ಅಣ್ಣ ಇಷ್ಟೊಂದು ಮಾರ್ಕ್ಸ್ ತಗೊಂಡಿದ್ದಾರೆ, ನೀನು ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು ಕಂಪೇರ್ ಮಾಡೋದು. ನಾವು ಪೋಷಕರು ಅನ್ಕೋತೀವಿ ನಾವು ಈ ಥರ ಹೇಳೋದ್ರಿಂದ ಮಕ್ಳುಗಳಿಗೆ ನಾವು ಓದಬೇಕು ಅನ್ನೋ ಇಂಟ್ರೆಸ್ಟ್ ಬಂದ್ಬಿಟ್ಟು ಓದ್ಬಿಡ್ತಾರೆ ಅಂತ. ಬಟ್ ಅದು ತಪ್ಪು. ಆಗ ಮಕ್ಕಳಲ್ಲಿ ಏನಾಗುತ್ತೆ ಅಂದರೆ ಕೀಳಿರಿಮೆ ಸ್ಟಾರ್ಟ್ ಆಗುತ್ತೆ. ನಾನು ಏನಕ್ಕೆ ನನ್ನ ಕೈಯಲ್ಲಿ ಹಾಕ್ತಾ ಇಲ್ವಲ್ಲ, ಮಗುವಿನಲ್ಲಿ ಮೊದಲಿಗೆ ತನ್ನ ಮೇಲಿರುವಂತಹ ನಂಬಿಕೆನ ಕಳ್ಕೊಳ್ತಾ ಹೋಗುತ್ತೆ. ಬೇರೆಯವ್ರನ್ನ ಯಾವಾಗಲೂ ನಾವು ಕಂಪೇರ್ ಮಾಡ್ತಾ ಇದ್ರೆ ಪೇರೆಂಟ್ಸ್ಗಳು ಬೈಕೊಂಡು, ನೋಡು ನೀನು ಇಷ್ಟು ಮಾರ್ಕ್ಸ್ ತಗೊಂಡಿದ್ಯಾ, ಆ ಥರ ಇದು ಮಾಡ್ತಿದ್ಯಾ ಅಂತೆಲ್ಲ ಬೈಯೋದ್ರಿಂದ ಮಕ್ಕಳಿಗೆ ಅದು ಕೆಟ್ಟ ಪರಿಣಾಮ ಬೀರುತ್ತೆ. ಆದರೆ ಅದನ್ನು ಬಿಟ್ಟು ಇದರಿಂದ ಯಾವುದೇ ಥರ ಒಳ್ಳೆಯದಂತೂ ಆಗೋದೇ ಇಲ್ಲ. ಇನ್ನು ಮನೆಯಲ್ಲಿ ಅಕ್ಕ ಅಥವಾ ಅಣ್ಣನ ಹೋಲಿಸಿ ಬೈದಾಗ ಏನಾಗುತ್ತೆ, ಆ ಅಣ್ಣ ಅಕ್ಕನ ಜೊತೆ ಇರುವಂಥ ರಿಲೇಷನ್ಶಿಪ್ ಹಾಳಾಗುತ್ತೆ. ಅಥವಾ ಮಗುವಿನಲ್ಲಿ ನನ್ನ ತಂದೆ ತಾಯಿಗೆ ನನಗಿಂತನೂ ನನ್ನ ಅಕ್ಕ ಅಥವಾ ಅಣ್ಣ ಅಂದ್ರೇ ಇಷ್ಟ, ನಾನಂದರೆ ಇಷ್ಟ ಇಲ್ಲ, ಈ ಥರ ಭಾವನೆಗಳು ಮೂಡುತ್ತೆ ಹೊರತು ಓ ನಾನು ಓದಬೇಕು ಅನ್ನೋದು ಬರೋದಿಲ್ಲ. ಸೊ ಫಸ್ಟು ನೀವು ನಿಮ್ಮ ಮಗುವನ್ನು ಬೇರೆಯವ್ರ ಮಗುವಿನ ಜೊತೆ ಕಂಪೇರ್ ಮಾಡೋದನ್ನ ಬಿಡಿ. ನೀವೇ ಮಾದರಿಯಾಗಿ ನಿಮ್ಮನ್ನು ನೋಡೇ ಮಗು ಕಲಿಯುತ್ತೆ. ಮಗು 8 ಅವರ್ ಅಷ್ಟೇ ಸ್ಕೂಲಲ್ಲಿರುತ್ತೆ, ಮಿಕ್ಕಿದ ಅಷ್ಟು ಟೈಮು ಮನೆಯಲ್ಲೇ ಇರುತ್ತೆ. ಸೊ ತಂದೆ ತಾಯಿ ಏನು ಮಾಡ್ತಾರೆ ಮಕ್ಕಳ ಮುಂದೆ ಅದನ್ನೇ ಕಲಿಯುತ್ತೆ. ನೀವು ಪುಸ್ತಕಗಳನ್ನ ಫಸ್ಟು ಇಟ್ಕೊಳೋದು ಕಲೀರಿ, ಆವಾಗ ಮಗು ನಿಮ್ಮನ್ನು ನೋಡಿಬಿಟ್ಟು ಅನುಕರಣೆ ಮಾಡುತ್ತೆ. ನಾಲ್ಕನೇದು, ನಿಮ್ಮ ಅಮೂಲ್ಯವಾದ ಸಮಯವನ್ನು ನಿಮ್ಮ ಮಗುವಿಗೆ ನೀಡಿ. ಈಗ ನಾನೀಗ ಆಲ್ರೆಡಿ ತುಂಬ ಹೇಳಿದೆ ನಿಮಗೆ ಏನಂತ, ನೀವು ಕೂಡ ಪುಸ್ತಕನ ಮಗುವಿನ ಮುಂದೆ ಇಟ್ಕೊಳ್ಳಿ ಅಂತ. ಕೆಲವೊಂದು ಪೋಷಕರು ಕೇಳ್ಬೋದು, ನಮಗೆ ಎಷ್ಟೊಂದು ಕೆಲಸ ಇದೆ, ತುಂಬ ಕೆಲಸಗಳಿರುತ್ತೆ, ಮನೆಯಲ್ಲಿರುತ್ತೆ, ಆಫೀಸಿಗೆ ಹೋಗ್ತಿರ್ತೀವಿ, ಆಫೀಸ್ ವರ್ಕ್ ಇರುತ್ತೆ, ಇಷ್ಟೊಂದೆಲ್ಲ ಕೆಲಸಗಳಿರುತ್ತೆ. ಸೊ ಇಷ್ಟೆಲ್ಲ ಕೆಲಸದ ಮಧ್ಯೆ ನಾವೆಲ್ಲಿ ಪುಸ್ತಕ ಇಟ್ಕೊಂಡು ಮಗುವಿನ ಜೊತೆ ಕುತ್ಕೊಳೋದಕ್ಕಾಗತ್ತೆ? ಪುಸ್ತಕ ಇಟ್ಕೊಂಡು ಅಥವಾ ನ್ಯೂಸ್ ಪೇಪರ್ ಓದೋಷ್ಟು ಟೈಮ್ ನಮಗೆಲ್ಲಿರುತ್ತೆ ಅನ್ನೋದು ಕೆಲವೊಂದು ಪೋಷಕರು ತಲೆಯಲ್ಲಿ ಬಂದಿರಬಹುದು. ಆದರೆ ಒಂದು ಅರ್ಥ ಮಾಡ್ಕೋಬೇಕು ಪೋಷಕರು, ನಾವು ಇವಾಗ ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ಬೋದು ಅಥವಾ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಎಷ್ಟೆಲ್ಲ ಕಷ್ಟಪಟ್ಟು ದುಡಿತಾ ಇರ್ಬೋದು. ಏನಕ್ಕೋಸ್ಕರ ದುಡಿತಾ ಇದ್ದೀವಿ? ಮಕ್ಕಳಿಗೋಸ್ಕರನೇ ತಾನೇ. ನಮ್ಮ ಮಕ್ಕಳು ಭವಿಷ್ಯ ಚೆನ್ನಾಗಿರಬೇಕು, ನಮ್ಮ ಮಗುವಿಗೆ ಯಾವುದೇ ಥರ ಕಷ್ಟಗಳಿರಬಾರ್ದು, ಆ ಉದ್ದೇಶದಿಂದ ತಾನೇ ಮಕ್ಳಿಗೆ ಆಸ್ತಿ ಮಾಡಬೇಕು, ದುಡ್ಡು ಮಾಡಬೇಕು, ಈ ಥರ ಓಡಾಡೋದು. ಆದರೆ ಒಂದು ಅರ್ಥ ಮಾಡ್ಕೊಳ್ಳಿ, ಮಕ್ಕಳುಗಳಿಗೆ ದೊಡ್ಡ ಆಸ್ತಿ, ನೀವು ಕೊಡುವಂಥ ದೊಡ್ಡ ಆಸ್ತಿ ಅಂತಂದರೆ ಅದು ಮಗುವಿಗೆ ನೀವು ಕೊಡುವಂತಹ ವಿದ್ಯೆ ಆಗಿರುತ್ತೆ. ಸೊ ನೀವೆಲ್ಲರೂ ಮಕ್ಕಳಿಗೋಸ್ಕರನೇ, ಮಕ್ಕಳು ಭವಿಷ್ಯಕ್ಕೋಸ್ಕರನೇ ಇಷ್ಟೆಲ್ಲ ಕಷ್ಟಪಡ್ತೀರಾ ಅಂತಂದಾಗ ಮಗುವಿಗೋಸ್ಕರ ನಿಮ್ಮ ಸ್ವಲ್ಪ ಹೊತ್ತು ಸಮಯನ ಮಾಡಿಕೊಳ್ಳೇಬೇಕು. ಎಷ್ಟು ವರ್ಷ ಮಾಡ್ಕೋಬೇಕು? ಆ ಮಗುವಿಗೆ ಒಂದು ತಿಳುವಳಿಕೆ ಬರೋವರೆಗೂ, ಅದೊಂದು ದಿನಚರಿಯಾಗಿ ರೂಢಿ ಆಗೋವರೆಗೂ, ಸ್ವಲ್ಪ ದಿನ ಆ ಮಗುವಿನಲ್ಲಿ ಹ್ಯಾಬಿಟ್ ಬೆಳೆಯೋವರೆಗೂನಾದರೂ ಆಯಿತು. ಎಷ್ಟೇ ಕೆಲಸ ಇದ್ರೂ ಕೂಡ ನೀವು ಏನೇ ಮಾಡೋದಾದರೂ ನಿಮ್ಮ ಮಗುವಿಗೋಸ್ಕರ ಅಲ್ವಾ? ಸೊ ನಿಮ್ಮ ಮಗುವಿಗೋಸ್ಕರ ನೀವು ನಿಮ್ಮ ಅಮೂಲ್ಯವಾದ ಸಮಯನ ಕೊಡಲೇಬೇಕು. ಐದನೇದು, ಸಣ್ಣ ಮಕ್ಕಳುಗಳಿಗೆ ಓದುವುದನ್ನು ಒಂದು ದಿನಚರಿಯನ್ನಾಗಿ ರೂಢಿ ಮಾಡಿಸೋದು. ಯಾವ ಥರ ದಿನಚರಿಯನ್ನಾಗಿ ಯಾವ ಥರ ರೂಢಿ ಮಾಡಿಸ್ಬೋದು ಅಂತಂದರೆ, ಫಸ್ಟು ಮಗುವಿಗೆ ಗೊತ್ತಾಗಬೇಕು, ನಾನು ಸ್ಕೂಲಿಂದ ಬಂದಿದ ತಕ್ಷಣವೇ ಓದಬೇಕು. ಹೇಗೆ ಅಂತಂದರೆ, ನಾನು ಈಗಾಗಲೇ ಹೇಳಿರೋ ಥರ ಮೊದಲು ಎಲ್ಲದಕ್ಕೂ ಪೇರೆಂಟ್ಸೇ ರೀಸನ್ ಆಗಿರ್ತಾರೆ. ಪೇರೆಂಟ್ಸೇ ಫಸ್ಟು ಪುಸ್ತಕ, ನ್ಯೂಸ್ ಪೇಪರ್ನ ಇಟ್ಕೊಂಡು ಓದಬೇಕು. ಸುಮ್ಮನೆ ಬಾಯಿ ಮಾತಲ್ಲಿ ನೀನು ಓದು ನೀನು ಓದು ಅಂತ ಹೇಳಿಬಿಟ್ಟು ತಾಯಿ ಅಥವಾ ತಂದೆ ಬರೀ ಮಕ್ಳುಗಳಿಗೆ ನೀನು ಓದು ಓದು ಅಂತ ಹೇಳಿಬಿಟ್ಟು, ಅಥವಾ ತಾಯಿ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋದು, ಅಥವಾ TV ಮುಂದೆ ಹೋಗ್ಬಿಟ್ಟು ಸೀರಿಯಲ್ ನೋಡ್ಕೊಂಡು ಕೂತ್ಕೊಳ್ಳೋದು. ಮಗು ಹೆಂಗೆ ಕೇಳುತ್ತೆ? ಮಗು ಹೆಂಗೆ ನೀವು ಓದು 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 ಅನ್ನೋದು ಹೆಂಗೆ ಕೇಳುತ್ತೆ? ನೀವೇ ಸರಿ ಇಲ್ಲ, ನೀವೇ ಹೋಗ್ಬಿಟ್ಟು ಸೀರಿಯಲ್ ಮುಂದೆ ಕುತ್ಕೋತಾ ಇದ್ದೀರಾ, ಅಥವಾ ನೀವೇ ಹೋಗ್ಬಿಟ್ಟು ಮೊಬೈಲ್ನ ಇಟ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ ಅಂತಂದಾಗ ಮಗು ನಿಮ್ಮನ್ನು ನೋಡುತ್ತೆ ಅಲ್ವಾ? ಸೊ ನೀವು ಫಸ್ಟು ಸರಿ ಹೋಗಬೇಕು. ನೀವು ಈ ಥರ ಏನಾದರೂ ತಪ್ಪುಗಳನ್ನ ಮಾಡ್ತಿದ್ರೆ ನೀವು ಸರಿಪಡಿಸ್ಕೋಬೇಕು. ಆವಾಗ ಅಷ್ಟೇ ನಿಮ್ಮ ಮಗುವಿಗೆ ಓದಿನಲ್ಲಿ ಆಸಕ್ತಿಯನ್ನು ನೀವು ಮೂಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಮಕ್ಕಳುಗಳಿಗೆ ಕಲರ್ ಪೇಂಟಿಂಗ್, ಈ ಡ್ರಾಯಿಂಗ್ ಮಾಡೋದ್ರಲ್ಲೆಲ್ಲ ತುಂಬಾ ಅದೊಂಥರ ಖುಷಿ ಆಗುತ್ತೆ. ಸೊ ಈಗ ಕೆಲವೊಂದು ಡ್ರಾಯಿಂಗ್ ಬುಕ್ಸ್ಗಳನ್ನ ತೊಗೊಂಡು ಬಂದುಬಿಟ್ಟು ಕಲರ್ ಪೆನ್ಸಿಲ್ಗಳನ್ನೆಲ್ಲ ಕಂಪ್ಲೀಟ್ ಮಾಡು, ಪೇಂಟ್ ಮಾಡು ಅಂತ ಹೇಳ್ಬಿಟ್ಟು ಮಗುವಿಗೆ ಕೊಡೋದು, ಜೊತೆನಲ್ಲಿ ನೀವು ಕೂಡ ಮಾಡೋದು, ಇದೆಲ್ಲ ಬಂದ್ಬಿಟ್ಟು ನೀವು ಮಾಡೋದನ್ನ ನೋಡಿಬಿಟ್ಟು ಓಕೆ ಮಗು ಕೂಡ ಅದನ್ನು ಅನುಕರಣೆ ಮಾಡ್ಕೊಂಡು ಕಲಿತಾ ಹೋಗುತ್ತೆ. ಸೊ ನೀವೇ ಸೀರಿಯಲ್ ಮುಂದೆ ಕುತ್ಕೋತೀರಾ ಅಥವಾ ನೀವೇ ಮೊಬೈಲ್ನ ಇಟ್ಕೊಂಡು ಕುತ್ಕೋತೀರಾ, ಮಗುವಿಗೆ ಮಾತ್ರ ಓದು ಓದು ಅಂತ ಹೇಳಿ ಒತ್ತಡ ಕೊಡ್ತೀರಾ ಅಂತಂದರೆ ನಿಜವಾಗ್ಲೂ ಮಗುವಿಗೆ ಓದಿನಲ್ಲಿ ಆಸಕ್ತಿ ಬರೋದಿಲ್ಲ. ಸೊ ನೀವು ನಿಮ್ಮ ತಪ್ಪುಗಳನ್ನ ಸರಿಪಡಿಸ್ಕೋಬೇಕು. ಆರನೇದು, ಮಕ್ಕಳುಗಳಿಗೆ ಓದುವಾಗ ಏನು ಕೆಲಸಗಳನ್ನ ಹೇಳಬೇಡಿ.
ಏನಕ್ಕೆ ಇದೇನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ನಾವು ನಮ್ಮ ಪೇರೆಂಟ್ಸ್ಗಳು ಇರ್ತಾರೆ, ಅಥವಾ ನೀವು ಕೂಡ ನಿಮ್ಮ ಮಕ್ಕಳ ಕೈಲಿ ಈ ಥರ ನೋಡಿರ್ತೀರ, ಅಥವಾ ನಿಮ್ಮ ಪೇರೆಂಟ್ಸ್ಗಳು ಮಾಡಿರ್ತಾರೆ. ಏನೋ ಮಗು ನೀಟಾಗಿ ಓದ್ಕೋತಾ ಇರುತ್ತೆ, ಕುತ್ಕೊಂಡು ಬುಕ್ನ ಇಟ್ಕೊಂಡು ಓದ್ತಾ ಇರುತ್ತೆ, ಹೋಗಿ ಕಾಫಿ ಕೊಟ್ಬಿಟ್ಪ ತಾತನಿಗೋ, ಇಲ್ಲ ಕಾಫಿ ಟೀ ಕೊಟ್ಬಿಟ್ಪ ಅಜ್ಜಿಗೆ, ಅಥವಾ ನನಗೆ ಕುಡಿಯೋಕ್ಕೆ ನೀರು ತಂದ್ಕೊಡು, ಒಂದು ಗ್ಲಾಸ್ ನೀರು ತಂದ್ಕೊಡು, ಅಥವಾ ಅಂಗಡಿಗೆ ಹೋಗ್ಬಿಟ್ಟು ಏನೋ ಒಂದು ತಂದ್ಕೊಡು. ನಾವೇನಂತ ಅನ್ಕೋತೀವಿ, ಇದೊಂದು ಚಿಕ್ಕ ಪುಟ್ಟ ಕೆಲಸ, ಇದನ್ನಾದರೂ ಮಕ್ಳ ಕೈಲಿ ಮಾಡಿಸ್ಲೇಬಹುದು, ಇದೇನು ಕಷ್ಟ ಅಲ್ವಲ್ಲ, ಮಗು ಬಂದಮೇಲೆ ಇದನ್ನೆಲ್ಲ ಮಾಡ್ಬೋದು, ಈ ಥರ ನಾವು ಯೋಚನೆ ಮಾಡ್ತೀವಿ. ಆದರೆ ವಿದ್ಯೆ ಅನ್ನೋದು ಒಂದು ತಪಸ್ ಥರ, ತುಂಬಾ ಏಕಾಗ್ರತೆ ಅದಕ್ಕೆ ಬೇಕಾಗಿರುತ್ತೆ. ಮಗು ತುಂಬಾ ಇಂಟ್ರೆಸ್ಟ್ನಲ್ಲಿ ಓದ್ತಾ ಇರುವಾಗ ನಾವೇನಾದರೂ ಈ ಥರ ಒಂದು ಚಿಕ್ಕ ಪುಟ್ಟ ಕೆಲಸ, ನಮ್ಮ ಪ್ರಕಾರ ಚಿಕ್ಕ ಪುಟ್ಟ ಕೆಲಸನೇ, ಬಟ್ ನಾವು ಈ ಥರ ಚಿಕ್ಕ ಪುಟ್ಟ ಕೆಲಸಗಳನ್ನ ಹೇಳಿದಾಗ ಮಗುವಿನಲ್ಲಿ ಅದು ಏಕಾಗ್ರತೆ ಬಂದ್ಬಿಟ್ಟು ಡಿಸ್ಟರ್ಬ್ ಆಗುತ್ತೆ, ಆ ಮಗುವಿನ ಮೂಡ್ ಚೇಂಜ್ ಆಗುತ್ತೆ, ಓದೋದ್ರ ಕಡೆ ಆಸಕ್ತಿ ಬೇರೆ ಇನ್ನೊಂದು ಕಡೆಗೆ ಡೈವರ್ಟ್ ಆಗುತ್ತೆ. ಸೊ ನಾವು ಮಕ್ಕಳುಗಳಿಗೆ ಏನೇ ನಮ್ಮ ಪ್ರಕಾರ ಚಿಕ್ಕ ಪುಟ್ಟ ಕೆಲಸ, ಬಟ್ ಅದನ್ನು ಮಗು ಓದ್ತಿರುವಾಗ ಹೇಳ್ಬಾರ್ದು. ಏಳನೇದು, ಓದಿನ ಜೊತೆಗೆ ಜೀವನ ಕೌಶಲ್ಯಗಳನ್ನು ಕೂಡ ಬೆಳೆಸಬೇಕು. ಇವಾಗ ಏನು 24 ಗಂಟೆ ನೀನು ಪುಸ್ತಕಗಳನ್ನ ಕೊಟ್ಬಿಟ್ಟು ಓದು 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 ಅಂತ ಹೇಳ್ಬಿಟ್ಟು ಬಿಟ್ಬಿಟ್ರೆ ಮಗುಗೆ ಪುಸ್ತಕದ ಹುಳು ಆಗುತ್ತೆ. ಅದನ್ನು ಬಿಟ್ಟು ಆ ಮಗು ಬೇರೆ ಎಲ್ಲ ಥರನೂ, ಅಂದರೆ ಎಲ್ಲವರಲ್ಲೂ, ಅಂದರೆ ಫಾರ್ ಎಕ್ಸಾಂಪಲ್ ಮನೆಯಲ್ಲಿ ಚಿಕ್ಕ ಪುಟ್ಟ ಕೆಲಸಗಳನ್ನ ಕೂಡ ನೀವು ಮಕ್ಕಳುಗಳಿಗೆ ಹೇಳ್ಕೊಡ್ಬೇಕು. ಅಂದರೆ ಮಗುವಿನಲ್ಲಿ ಒಂದು ಸ್ವಾವಲಂಬಿತನ, ಅಂದರೆ ನಾವು ಇಲ್ಲ ಅಂತ ಅಂದರೂ ಕೂಡ ಮಗು ಇಂಡಿಪೆಂಡೆಂಟಾಗಿ ಮಗುವಿನ ಕೆಲಸನಾದರೂ ಮಕ್ಕಳ ಕೆಲಸನಾದರೂ ಮಾಡ್ಕೊಳೋದಕ್ಕೆ ಬರಬೇಕು. ಇಂಡಿಪೆಂಡೆಂಟಾಗಿ ಸ್ನಾನ ಮಾಡೋದು, ಚಿಕ್ಕ ಪುಟ್ಟ ಟಿಫನ್ಗಳನ್ನ, ಕೆಲವೊಂದು ಚಿಕ್ಕ ಪುಟ್ಟ ರೆಸಿಪಿಗಳನ್ನ ಮಾಡೋದು, ಬಾಕ್ಸ್ಗಳನ್ನ ಹಾಕೊಂಡು ಬಾಕ್ಸಿಗೆ ಒಬ್ಬರೇ ಫುಡ್ ಹಾಕ್ಕೊಳೋದು, ಸ್ಕೂಲ್ಗಳಿಗೆಲ್ಲ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ರೆಡಿ ಆಗೋದು, ಇದನ್ನಾದ್ರೂ ನಾವಿಲ್ಲ ಅಂತ ಅಂದರೂ ಮಗುವಿಗೆ ಇಂಡಿಪೆಂಡೆಂಟಾಗಿ ಅದ್ರ ಕೆಲಸನ ಮಾಡ್ಕೊಳೋದನ್ನಾದರೂ ನಾವು ಕಲಿಸ್ಲೇಬೇಕು. ನಮ್ಮ ಮಗು ನಾವು ಅದು ಮಗು ಓದ್ತಾ ಇರುತ್ತೆ, ಡಿಸ್ಟರ್ಬ್ ಮಾಡಬಾರ್ದು, ತುಂಬ ಮುದ್ದು ಮಾಡ್ತೀವಿ ನಮ್ಮ ಮಗುವಿಗೆ. ಒಂದು ಚಿಕ್ಕ ಪುಟ್ಟ ಕೆಲಸನೂ ನಾವು ಹೇಳೋದೇ ಇಲ್ಲ, ಒಂದು ಚಿಕ್ಕ ಪುಟ್ಟ ಕೆಲಸನೂ ಕಲಿಸೋದೇ ಇಲ್ಲ. ಅದೆಲ್ಲ ಬಂದ್ಬಿಟ್ಟು ಮಗುವಿಗೆ ದೊಡ್ಡದಾದ್ಮೇಲೆ ಅದು ಸಮಸ್ಯೆಗಳು ಸೃಷ್ಟಿಯಾಗುತ್ತೆ. ಮಗುವಿಗೆ ಎಲ್ಲದಕ್ಕೂ ತಂದೆ ತಾಯಿ ಮೇಲೆ ಡಿಪೆಂಡ್ ಆಗುತ್ತೆ. ಜೀವನ ಕೌಶಲ್ಯಗಳನ್ನ ನೀವು ಬೆಳೆಸಬೇಕು. ಅದರಿಂದ ಏನೇ ಕಷ್ಟಗಳು ಬಂದರೂ ಕೂಡ ಮಗು ಫೇಸ್ ಮಾಡುತ್ತೆ. ಇದು ಅಂತ ಅಲ್ಲ, ಚಿಕ್ಕ ಪುಟ್ಟ ಅಂದರೆ ಮನೆಗೆ ಸಂಬಂಧಪಟ್ಟಿದ್ದಂಥ ಅಷ್ಟೇ ಅಲ್ಲ, ಹೊರಗಡೆನೂ ಕೂಡ ಕಷ್ಟಗಳನ್ನ ತೋರಿಸ್ಬಿಟ್ಟು ಮಗುವಿಗೆ ಬೆಳೆಸಬೇಕು. ಎಂಟನೇದು 1-to-1 learning. ಈ ಮುಖಾಂತರ ಮಕ್ಕಳುಗಳಿಗೆ ಕಲಿಸ್ಬೇಕು. ಏನಿದು 1-to-1 learning ಅಂದರೆ, ಇವಾಗ ನಮ್ಮಲ್ಲಿ ಇರೋದು ಮಾಸ್ education ಸಿಸ್ಟಮ್. ಟೀಚರ್ ಬರ್ತಾರೆ, ಎಲ್ಲ ಮಕ್ಕಳುಗಳು ಇರ್ತಾರೆ, ಎಲ್ಲ ಮಕ್ಕಳುಗಳಿಗೂ ಒಂದೇ ಥರ ಪಾಠ ಮಾಡ್ತಾರೆ, ಹೋಗ್ತಾರೆ. ಸೊ ಕೆಲವೊಂದು ಮಕ್ಕಳುಗಳೇನಾಗುತ್ತೆ, ಚೆನ್ನಾಗಿ ಓದ್ತಿರ್ತವೆ, ಇನ್ನು ಕೆಲವೊಂದು ಮಕ್ಕಳುಗಳು ಓದೋದಿಲ್ಲ. ಬಟ್ ಎಲ್ಲ ಮಕ್ಕಳುಗಳು ಅಷ್ಟೇ ನ್ಯೂರಾನ್ ಕನೆಕ್ಷನ್ಸ್ಗಳಿಂದನೇ ಹುಟ್ಟೋದು. ಹುಟ್ಟುವಾಗ ಎಲ್ಲ ಮಕ್ಕಳುಗಳು ಜೀನಿಯಸ್ಸೇ. ಬಟ್ ನಾವು ಮನೆಯಲ್ಲಿ ಸಿಗುವಂಥ ಒಂದು ವಾತಾವರಣ ಆಗಿರ್ಬೋದು, ಮತ್ತು ಹೊರಗಡೆಯಿಂದ ಒಂದು ಹೊರಗಿನ ಪ್ರಪಂಚದಲ್ಲಿ ಮಕ್ಕಳುಗಳು ಕೆಲವೊಂದು ಅಂಶಗಳು ಇಂಪ್ಯಾಕ್ಟ್ ಆಗಿ ಮಕ್ಕಳುಗಳಲ್ಲಿ ಈ ಥರ ಚೆನ್ನಾಗಿ ಓದೋ, ಕೆಲವೊಂದು ಓದೋದಕ್ಕೆ ಇಂಟ್ರೆಸ್ಟ್ ಇರೋಲ್ಲ, ಬಟ್ ಬೇರೆ ಯಾವುದಾದ್ರೂ ಒಂದು ಇಂಟ್ರೆಸ್ಟ್ ಇರುತ್ತೆ, ಸಿಂಗಿಂಗಲ್ಲಿರುತ್ತೆ, ಡ್ಯಾನ್ಸಿಂಗಲ್ಲಿರುತ್ತೆ, ಬೇರೆ ಈ ಥರನೂ ಇರುತ್ತೆ. ಸೊ ನಾವು ಏನು ಮಾಡ್ತೀವಿ, ಓದಲ್ಲೇ ಆಸಕ್ತಿ ಬೆಳೆಸ್ಬೇಕಂತ ಅಂದರೆ ಮಾಸ್ education ಸಿಸ್ಟಮ್ ಬಂದ್ಬಿಟ್ಟು ಟೀಚರ್ ಎಲ್ಲರಿಗೂ ಒಂದೇ ಥರ ಹೇಳ್ತಾರೆ. ಎಲ್ಲರಿಗೂ ಒಬ್ಬೊಬ್ಬರಿಗೆ 1 to 1 learn ಮಾಡೋದಕ್ಕೆ ಟೀಚರ್ಸ್ಗೆಲ್ಲ ಆಗೋಲ್ಲ, ಅಷ್ಟೊಂದು ಸಮಯ ಇರೋದಿಲ್ಲ, ಎಷ್ಟೊಂದು ಸ್ಟೂಡೆಂಟ್ಸ್ಗಳಿರ್ತಾರೆ ಅಲ್ವಾ, ಸೊ ಆಗೋದಿಲ್ಲ. ಸೊ 1 to 1 education ಯಾರು ಮಾಡಬೇಕಂತಂದರೆ ಮನೆಯಲ್ಲಿ ತಂದೆ ಅಥವಾ ತಾಯಿ ಮಾಡಬೇಕು. ಯಾಕೆ ಅಂತಂದರೆ ಅವ್ರಿಗೆ ಒಂದೇ ಮಗು ಅಥವಾ ಎರಡು ಮಕ್ಕಳು ಇರ್ತಾರೆ. ಸೊ ಎರಡು ಮಕ್ಕಳುಗಳಿಗೆ ನೀಟಾಗಿ ಏನಿದೆ ಅವರ ಒಂದು ಪಠ್ಯಪುಸ್ತಕದಲ್ಲಿ ಏನಿದೆ ಅದನ್ನು ನೀಟಾಗಿ ಹೇಳ್ಕೊಡ್ಬೋದು. ಅದು ತಂದೆ ಅಥವಾ ತಾಯಿಯಿಂದ ಸಾಧ್ಯ ಆಗುತ್ತೆ. 1 to 1 learning ಮಾಡ್ಬೋದು. ಸೊ ಅದನ್ನು ನೀವು ಮಾಡಬೇಕು ಮನೆಯಲ್ಲಿ. ಒಂಬತ್ತನೇದು ಫ್ಯಾಮಿಲಿ ಸಪೋರ್ಟ್. ಏನಿದು ಫ್ಯಾಮಿಲಿ ಸಪೋರ್ಟ್ ಅಂದರೆ, ಈಗ ತಂದೆನೋ ಅಥವಾ ತಾಯಿನ ಓದೋದಕ್ಕೆ ಕೂರಿಸೋದು ಅಥವಾ ಓದೋದ್ರ ಕಡೆ ಗಮನ ಕೊಡಿಸ್ತಾ ಇರೋದು, ಅಥವಾ ಇನ್ನೊಬ್ಬರು ಇವಾಗ ಏನು ಮಾಡೋದು, ಫಾರ್ ಎಕ್ಸಾಂಪಲ್ ತಾಯಿ ಮಗುವಿಗೆ ಓದೋದ್ರ ಕಡೆ ಗಮನ ಕೊಡಿಸ್ತಾ ಇರ್ತಾರೆ, ಬಟ್ ತಂದೆ ಬಂದ್ಬಿಟ್ಟು ಅದನ್ನು ಡಿಸ್ಟರ್ಬ್ ಮಾಡೋದು, ಅದು ಮಾಡು ಇದು ಮಾಡು, ಅಥವಾ ತಾಯಿಗೆ ಹೇಳೋದು ನೀನು ಈ ಥರ ಎಲ್ಲ ಯಾವಾಗಲೂ ಮಗುವಿಗೆ ತಲೆ ತಿನ್ಬೇಡ ಅಥವಾ ಹೇಳ್ಕೊಡ್ಬೇಡ, ಇಷ್ಟೊಂದೆಲ್ಲ ಹೇಳ್ಕೊಡ್ಬೇಡ. ಇದರಿಂದ ಮಗುವಿಗೆ ಯಾರ ಮಾತನ್ನ ಕೇಳಬೇಕು, ಯಾರ ಮಾತನ್ನ ಕೇಳಬಾರ್ದು, ಸೊ ಡಿಸ್ಟರ್ಬ್ ಆಗುತ್ತೆ ಮಗು. ಸೊ ಮಗುವಿನಲ್ಲಿ ಒಂದು ಗೊಂದಲ ಅನ್ನೋದು ಸೃಷ್ಟಿ ಆಗುತ್ತೆ. ಅಷ್ಟೇ ಅಲ್ಲ, ಇನ್ನೇನಾದರೂ ಮನೆಯಲ್ಲಿ ಅಜ್ಜಿ ತಾತ ಏನಾದರೂ ಇದ್ದರೆ ಅವ್ರು ಹೇಳೋದು, ಅಯ್ಯೋ ಮಗುವಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಶಾಲೆಯಲ್ಲಿ ಟೀಚರ್ಸ್ಗಳೇ ಫುಲ್ ಹೇಳ್ಕೊಟ್ಟಿರ್ತಾರೆ, ತಲೆ ತಿಂದಿರ್ತಾರೆ, ಮಗುವಿಗೆ ಇಲ್ಲಾದರೂ ಮನೆಯಲ್ಲಾದರೂ ಆಟ ಆಡಿಕೊಂಡು ನೆಮ್ಮದಿಯಾಗಿ ಖುಷಿಯಾಗಿರಲಿ ಬಿಡು, ಇಲ್ಲೂ ಹೇಳ್ಕೊಡ್ತೀಯಾ, ಈ ಥರ ತಾತನೋ ಅಥವಾ ಅಜ್ಜಿನೋ ಡಿಸ್ಟರ್ಬ್ ಮಾಡೋದು. ಏನಾಗ್ಬಿಡುತ್ತೆ, ಮಗುವಿನಲ್ಲಿ ಒಂದು ಗೊಂದಲ ಸೃಷ್ಟಿ ಆಗ್ಬಿಡುತ್ತೆ. ಈಗ ನನ್ನ ತಾಯಿ ಮಾತನ್ನ ಕೇಳಬೇಕಾ, ನನ್ನ ತಂದೆ ಮಾತನ್ನ ಕೇಳಬೇಕಾ, ಅಥವಾ ಅಜ್ಜಿ ತಾತನ ಮಾತನ್ನ ಕೇಳಬೇಕಾ? ಸೊ ಈ ಥರ ಗೊಂದಲ ಅನ್ನೋದು ಸೃಷ್ಟಿ ಆಗಬಾರ್ದು ಮನೆಯಲ್ಲಿ. ಇನ್ನು ಹತ್ತನೇದು, ಮಗುವಿನಲ್ಲಿ ಎಲ್ಲ ಪೋಷಕರು ಕೂಡ ನೋಡ್ತಾ ಇರ್ತಾರೆ, ಮಗುವಿನಲ್ಲಿ ತೂಕ ಕರೆಕ್ಟಾಗಿದೆಯಾ, ಏಜಿಗೆ ತಕ್ಕಂತೆ ತೂಕ ಇದೆಯಾ, ಹೈಟ್ ಇದೆಯಾ, ಮಗು ಕರೆಕ್ಟಾಗಿ ಊಟ ಮಾಡ್ತಾ ಇದೆಯಾ, ಅಥವಾ ಸ್ವಲ್ಪ ಚಿಕ್ಕ ಪುಟ್ಟ ಹುಷಾರಿಲ್ಲ ಅಂದಿದ ತಕ್ಷಣ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತೀವಿ. ಆದರೆ ಮಗುವಿನಲ್ಲಿ ಈ ಥರ ಕರೆಕ್ಟಾಗಿ ಮೋಟರ್ ಸ್ಕಿಲ್ ಡೆವಲಪ್ಮೆಂಟ್ ಆಗ್ತಾ ಇದೆಯಾ ಅಥವಾ ಸೆನ್ಸರಿ ಡೆವಲಪ್ಮೆಂಟ್ ಆಗ್ತಿದೆಯಾ, ಕಲಿಕಾ ಶಕ್ತಿ ಇಂಪ್ರೂವ್ ಆಗ್ತಾ ಇದೆಯಾ, ಇದನ್ನು ನಾವು ಅದ್ರ ಕಡೆ ಅಷ್ಟೊಂದು ಪೇರೆಂಟ್ಸ್ಗಳು, ತುಂಬ ಜನ ಪೇರೆಂಟ್ಸ್ಗಳು ಗಮನ ಕೊಡೋದಿಲ್ಲ. ಬಟ್ ನಾವು ಇದ್ರ ಕಡೆನೂ ಕೂಡ ಗಮನ ಕೊಡಬೇಕು. ಮಗುವಿಗೆ ಓದೋದ್ರ ಜೊತೆಗೆ ಆ ಒಂದು ಈ ಥರ ಏನು ಆ್ಯಕ್ಟಿವಿಟೀಸ್ಗಳೆಲ್ಲ ಇರುತ್ತೆ ಅಲ್ಲ, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ಕೂಡ ಮಗುವಿನ ಜೊತೆ ಇನ್ವಾಲ್ವ್ ಆಗಿ, ನೀವು ಕೂಡ ಮಗುವಿನ ಜೊತೆ ನಿಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ಮಗುಗೆ ಅಂತ ಕೊಟ್ಟು, ಮಗುವಿನ ಜೊತೆ ಒಂದು ದಿನದಲ್ಲಿ ಒಂದು ಅರ್ಧ ಗಂಟೆ ಆದರೂ ನಮ್ಮ ಮಕ್ಳಿಗೋಸ್ಕರ ನಾವು ಬಿಡುವು ಮಾಡ್ಕೊಳ್ಬಹುದಲ್ವ. ನಾವೆಲ್ಲ ಮಾಡ್ತಾ ಇರೋದೇ ನಮ್ಮ ಮಕ್ಳಿಗೋಸ್ಕರ ಅಂತಂದಾಗ ಒಂದು ಅರ್ಧ ಗಂಟೆನಾದರೂ ತಂದೆ ತಾಯಿ ಮಗುವಿನ ಜೊತೆ ಟೈಮ್ನ ಸ್ಪೆಂಡ್ ಮಾಡಬೇಕು. ಕೆಲವೊಂದು ಆ್ಯಕ್ಟಿವಿಟೀಸ್ಗಳು, ಬ್ರೈನ್ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ಗಳು ಅಥವಾ ಫನ್ ಆ್ಯಕ್ಟಿವಿಟೀಸ್ಗಳು, ಮಗುವಿಗೆ ಒಂದು ಖುಷಿ ಕೊಡುವಂಥದ್ದು. ಈಗ ಮಗುವಿಗೆ ಮೊಬೈಲ್ನ ಕೊಟ್ಬಿಟ್ಟು ಗೇಮ್ ಆಡು, ಇದು ತಪ್ಪು. ಮಗುವಿನ ಜೊತೆ ನಾವು ಕೂಡ ಇನ್ವಾಲ್ವ್ ಆಗಿಬಿಟ್ಟು ಕೆಲವೊಂದು ಆ್ಯಕ್ಟಿವಿಟೀಸ್ನ ಮಾಡಿಸೋದ್ರಿಂದ ಮಗುವಿನ ಜೊತೆ ನಮ್ಮ ಒಂದು ಮತ್ತು ಮಗುವಿನ ಸಂಬಂಧ ಕೂಡ ಗಟ್ಟಿ ಆಗುತ್ತೆ. ಅಷ್ಟೇ ಅಲ್ಲ, ಮಗುವಿನ ಒಂದು ಸ್ಟ್ರೆಸ್ ರಿಲೀಫ್ ಆಗುತ್ತೆ, ಬ್ರೈನ್ ಡೆವಲಪ್ಮೆಂಟ್ಗೂ ಕೂಡ ಇದೆಲ್ಲ ಸಹಕಾರಿಯಾಗುತ್ತೆ. ಸೊ ಈ ಥರ ಮೋಟಾರ್ ಸ್ಕಿಲ್ ಡೆವಲಪ್ಮೆಂಟಿಗೆ ಸಂಬಂಧಪಟ್ಟ ಹಾಗೆ, ಸೆನ್ಸರಿ ಡೆವಲಪ್ಮೆಂಟಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಆ್ಯಕ್ಟಿವಿಟೀಸ್ಗಳು, ಫನ್ ಆ್ಯಕ್ಟಿವಿಟೀಸ್ಗಳನ್ನ ಪೇರೆಂಟ್ಸು ಮಗುವಿನ ಜೊತೆ ಮಾಡೋದ್ರಿಂದ ಮಗುವಿಗೆ ಒಂದು ಸ್ಟ್ರೆಸ್ ಅನ್ಸೋಲ್ಲ. ಯಾವಾಗಲೂ ಓದು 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 ಅಂತಂದರೆ ಸ್ಟ್ರೆಸ್ ಆಗುತ್ತಲ್ವ? ಸೊ ಅವಾಗ ಅದೊಂಥರ ಸ್ಟ್ರೆಸ್ ಅನ್ಸೋದಿಲ್ಲ ಮಗುವಿಗೆ. ಏನು ಮಾಡುತ್ತೆ, ಆಟದ ಟೈಮ್ನಲ್ಲಿ ಆಟ ಆಡೋದು, ಈ ಥರ ಆ್ಯಕ್ಟಿವಿಟೀಸ್ನ ಪೇರೆಂಟ್ಸ್ ಜೊತೆ ಒಂದು ಮಾಡೋದು, ಆಮೇಲೆ ಹೋಗಿ ಓದ್ಕೊಳೋದು, ಇದೊಂಥರ ಖುಷಿ ನೀಡುತ್ತೆ. ಓದೋದೊಂದು ಬೋರ್ ಅಂತ ಅನ್ಸೋದಿಲ್ಲ ಮಕ್ಳುಗಳಿಗೆ. ಸೊ ಈ 10 ಸ್ಟೆಪ್ಗಳನ್ನ ಫಾಲೋ ಮಾಡಬೇಕು ನೀವು. ಹಾಗೆ ಪೋಷಕರಿಗೆ ಒಂದು ಕಿವಿ ಮಾತೇನಂತಂದರೆ, ನೀವು ನಿಮ್ಮ ಕಷ್ಟವನ್ನು ಮಗುವಿಗೆ ತೋರಿಸಿ ಬೆಳೆಸಿ. ಕಷ್ಟಗಳೇ ಬರಬಾರ್ದು ನಮ್ಮ ಮಕ್ಕಳಿಗೆ ಈ ಥರ ಹೇಳ್ಬಿಟ್ಟು ಬೆಳೆಸ್ಬಿಡಿ. ಸೊ ಕಷ್ಟಗಳನ್ನ ನೀವು ತೋರಿಸಿ ಬೆಳೆಸೋದ್ರಿಂದ ಎಂಥ ಕಷ್ಟಗಳು ಬಂದರೂ ಕೂಡ ಮಕ್ಕಳಲ್ಲಿ ಆ ಕಷ್ಟವನ್ನು ಎದುರಿಸುವಂಥ ಒಂದು ಸಾಮರ್ಥ್ಯನ ಬೆಳೆಸಿ. ಮಕ್ಕಳುಗಳಿಗೆ ಚಿಕ್ಕದ್ರಿಂದನೇ ಒಂದು ಸಾಮರ್ಥ್ಯನ ಬೆಳೆಸಿ. ಹಂಗೂ ಆ ಮಗುವಿಗೆ ಕಷ್ಟ ಆಗ್ತಿದೆ ಅಂತಂದಾಗ ನಾವು ಪೇರೆಂಟ್ಸ್ಗಳು ಇದ್ದೇ ಇರ್ತೀವಿ, ನಾವು ನೆರವು ಕೊಡೋಣ. ಅದನ್ನ ಬಿಟ್ಬಿಟ್ಟು ಕಷ್ಟನೇ ಬರಬಾರ್ದು, ಕಷ್ಟನೇ ತೋರಿಸ್ಬಾರ್ದು ಅಂತ ಬೆಳೆಸ್ಬೇಡಿ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ, ನೀವೆಲ್ಲ ಮಾಡೋದು ನಿಮ್ಮ ಮಗುವಿಗೋಸ್ಕರನೇ ಅಲ್ವಾ? ಏನೇ ಕಷ್ಟಪಟ್ಟು ದುಡಿತೀರಾ ಅಥವಾ ಆಫೀಸಲ್ಲಿ ದುಡಿತೀರಾ, ಮನೇಲಿ ಕೆಲಸ ಮಾಡ್ತೀರಾ ಅಂತಂದ್ರೆ ಅದು ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕಂತ ಅಲ್ವಾ? ಸೊ ಆ ಮಕ್ಕಳಿಗೋಸ್ಕರ ನಿಮ್ಮ ಒಂದು ಅಮೂಲ್ಯವಾದ ಸಮಯವನ್ನು, ಸ್ವಲ್ಪ ಸಮಯವನ್ನು ಮೀಸಲಿಡಿ. ಮಕ್ಕಳುಗಳಿಗೆ ಒಂದು 5th standard ಓದೋವರೆಗೂ ನೀವು ಇದನ್ನು ದಿನಚರಿಯಾಗಿ ರೂಢಿ ಮಾಡಿಸ್ಬೇಕು. ದಿನ ನೀವು ಕೂಡ ಮಗುವಿನ ಮುಂದೆ ಪುಸ್ತಕಗಳನ್ನೆಲ್ಲ ಇಟ್ಕೊಂಡು ಮಗು ಅದನ್ನೆಲ್ಲ ಅನುಕರಣೆ ಮಾಡುತ್ತೆ. 5ನೇ ಕ್ಲಾಸ್ವರೆಗೂ ನೀವು ಈ ಥರ ಎಫರ್ಟ್ ಹಾಕ್ಬಿಟ್ಟು ಮಗುವಿಗೆ ಓದಿಸೋಂಥ ಒಂದು ಇಂಟ್ರೆಸ್ಟ್ನ ಬೆಳೆಸಿದ್ರೆ ಸಾಕು. ಅದಾದಮೇಲೆ ಮಗುವಿನಲ್ಲೇ ವಿದ್ಯೆ ಅನ್ನೋದು ಎಷ್ಟು ಇಂಪಾರ್ಟೆಂಟು, education ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಮಗುವಿಗೇನೆ ಅರ್ಥ ಆಗುತ್ತೆ. ಮಗು ಓದೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅಟ್ಲೀಸ್ಟ್ ನೀವು ಒಂದು ಮಗುವಿಗೆ ಒಂದು 5ನೇ ಕ್ಲಾಸ್ ತುಂಬೋವರೆಗೂ ಆದರೂ ಆಯಿತು, 5ನೇ ಕ್ಲಾಸ್ ಕಂಪ್ಲೀಟ್ ಆಗೋವರೆಗೂ ಆದರೂ ಆಯಿತು, ನಿಮ್ಮ ಒಂದು ಅಮೂಲ್ಯವಾದ ಟೈಮ್ನ ನೀಡಿ ಮಕ್ಕಳುಗಳಿಗೆ ಓದೋದನ್ನು ರೂಢಿ ಮಾಡಿಸಿ ಅದನ್ನೊಂದು ದಿನಚರಿಯನ್ನಾಗಿ ಬೆಳೆಸಿ. ಹೋಪ್ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ನ ಕೊಡಿ, ಹಾಗೆ ಅವಶ್ಯಕತೆ ಇರುವಂಥವರಿಗೆ ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ದಯವಿಟ್ಟು ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.